ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ ರಾಮರು ಭಾರತಾಂಬೆಯ ಸೇವೆಗೈಯಲು.
ದಯವಿಟ್ಟು ಎಲ್ಲರೂ ಕೂಡ ಭಾಗವಹಿಸಬೇಕು.
ಹಸಿರು ಕ್ರಾಂತಿಯ ಹರಿಕಾರ ಬಾಬು ಜಗಜೀವನ ರಾಮರು ಭಾರತಾಂಬೆಯ ಸೇವೆಗೈಯ.
ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜನ್ಮದಿನೋತ್ಸವ ಕಾರ್ಯಕ್ರಮ. ಈ ದೇಶ ಕಂಡಂಥ ಅಪ್ರತಿಮ ಮಹಾನ್ ನಾಯಕರು ಮಹಾನ್ ನಾಯಕರು ಬಾಬು ಜಗಜೀವನ್ ರಾಮ್ ಅವರು. ಅವರು ಉಪ ಪ್ರಧಾನಿಯಾಗಿದ್ದಾಗ ಅನೇಕ ಕ್ರಾಂತಿಕಾರಿ ಬೆಳವಣಿಗೆಗಳನ್ನು ಈ ದೇಶಕ್ಕೆ ಕೊಡುಗೆಯಾಗಿ ನೀಡಿದ್ದಾರೆ. ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಜೊತೆಗೆ ರೈತರು ಚೆನ್ನಾಗಿರ್ಬೇಕಂತೇಳಿ ಹಸಿರು ಕ್ರಾಂತಿ ಅಂತಲೇ ಒಂದು ಯೋಜನೆಯನ್ನು ರೂಪಿಸಿದರು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೀಸಲಾತಿಯನ್ನು ಕೊಟ್ಟಿರತಕ್ಕಂಥ ಅದನ್ನು ಅದನ್ನು ಸಂಪೂರ್ಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಧನ ನಂತರ ಅದನ್ನು ಅದನ್ನು ಮುಂದುವರಿಸಿಕೊಂಡು ಕೇಂದ್ರ ಸರ್ಕಾರದಿಂದ ನಿರಂತರವಾಗಿ ಅದನ್ನು ಮಾಡಿದ್ರು. ಮತ್ತು ರೈಲ್ವೆ ಇಲಾಖೆಯಲ್ಲಿ ಅನೇಕ ಜನ ಕೆಲಸ ಮಾಡ್ತಕ್ಕಂಥವ್ರನ್ನೆಲ್ಲ ಎಲ್ಲರೂ ಒಟ್ಟಾಗಿ ಅವ್ರನ್ನೆಲ್ಲ ಅಂದರೆ ಅಂದರೆ ಪರ್ಮನೆಂಟ್ ಮಾಡಿ ಈ ದೇಶಕ್ಕೊಂದು ಮಾದರಿಯಾದರು. ಅಂತ ಈ ಥರ ಅನೇಕ ನೂರು ಒಂದಲ್ಲ ಎರಡಲ್ಲ ನೂರಾರು ಕ್ರಾಂತಿಕಾರಿ ಬೆಳವಣಿಗೆಗಳನ್ನು ತಂದಿರತಕ್ಕಂಥ ಆರೋಗ್ಯ ಕ್ರಾಂತಿ ಆಗಿರಲಿ, ರೈಲ್ವೆ ಕ್ರಾಂತಿ ಆಗಿರಲಿ ಮತ್ತು ಹಸಿರು ಕ್ರಾಂತಿ ಆಗಿರಲಿ, ಅನೇಕ ಒಳ್ಳೊಳ್ಳೆ ಯೋಜನೆಗಳನ್ನು ರೂಪಿಸಿ ಮುಂದಿನ ಇಪ್ಪತ್ತನೇ ಶತಮಾನಕ್ಕೆ ಇಪ್ಪತ್ತೊಂದನೇ ಶತಮಾನದವರೆಗೂ ಕೊಂಡೊಯ್ಯುವಂಥ ಕಾರ್ಯಕ್ರಮಗಳನ್ನು ಬಾಬು ಜಗಜೀವನ್ ರಾಮ್ ಅಂತ ಮಾಡಿರ್ತಕ್ಕಂಥ ಒಬ್ಬ ಈ ಮಹಾನ್ ನಾಯಕರಿಗೆ ಇವತ್ತು ಹದಿನೆಂಟನೇ ಹುಟ್ಟಿದಬ್ಬ ಮಾಡ್ತಾ ಇರೋದ್ರೆ ನಾವೆಲ್ಲ ಶ್ಲಾಘನೀಯ ಮತ್ತು ಅರ್ಥಪೂರ್ಣವಾಗಿದೆ. ಈ ಈ ರೀತಿ ಕಾರ್ಯಕ್ರಮಕ್ಕೆ ಕೇಂದ್ರ ಸರ್ಕಾರ ಕೂಡ ಬ ಕೇಂದ್ರ ಸರ್ಕಾರ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬೇಕು ಈ ಸರಿ ಅವರಿಗೆ. ಕಳೆದ ಬಾರಿ ಕೂಡ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ಹಿಂಗು ನಮಗೆ ಮಹಾನ್ ನಾಯಕರು ಬಾಬು ಜಗಜೀವನ್ ರಾಮ್ ಕೂಡ ಅವರು ಕೂಡ ನಮ್ಮ ನಮ್ಮ ಸಮುದಾಯಕ್ಕೆ ಒಬ್ಬ ದೊಡ್ಡ ನಾಯಕರು. ಅವರಿಗೂ ಕೂಡ ಭಾರತ ರತ್ನ ಈ ಇದೇ ಸಂದರ್ಭದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಬೇಕು, ಗೌರವಿಸಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಂದ್ರ ಸರ್ಕಾರವನ್ನು ನಾವು ಒತ್ತಾಯಿಸ್ತೀವಿ. ಮತ್ತು ಈ ರಾಜ್ಯ ಸರ್ಕಾರಗಳು ಕೂಡ ಈ ರಾಜ್ಯ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕಂತ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಪತ್ರ ನೀಡಿದ್ರಿ, ಯಾವ ಏನು ಸರ್ ಅದು?
ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಪಟ್ಟಿ ಏನಕ್ಕೆ ಅಂದರೆ, ಈಗ ಎಲ್ಲ ಇಲಾಖೆಗಳಲ್ಲಿ ಬಡ್ತಿ ಮೀಸಲಾತಿ ಕೊಡ್ತಾ ಇದ್ದಾರೆ. ಬಡ್ತಿ ಮೀಸಲಾತಿ ನೀವು ಈಗ ಎಲ್ಲ ಕೊಡ್ತಿದ್ರೆ ಈ ಸಮ ಒಳ ಮೀಸಲಾತಿ ತಂದು ಪ್ರಯೋಜನ ಆದ್ರೆ ಏನು? ಒಳ ಮೀಸಲಾತಿ ತರಕ್ಕೆ ಮೊದಲು ಎಲ್ಲ ಏನು ಆ ಬ್ಯಾಕ್ಲಾಗ್ ಹುದ್ದೆಗಳಾಗಲಿ ಅಥವಾ ಬೇರೆ ಬೇರೆ ಉದ್ಯೋಗ ಆಗಲಿ ಎಲ್ಲ ಸಮುದಾಯಗಳಿಗೂ ಸಮಾನತೆಯಿಂದ ಕೊಡಬೇಕಂತಾನೆ ಒಳ ಮೀಸಲಾತಿ ಜಾರಿಗೆ ಒತ್ತಾಯ ಒತ್ತಾಯ ಮಾಡ್ತಾ ಇರೋದು. ನೀವು ಬ್ಯಾಕ್ಲಾಗ್ಗಳನ್ನು ಇದು ಬಡ್ತಿ ಮೀಸಲಾತಿ ಒಂದೊಂದು ಹಂತ ಹಂತವಾಗಿ ನೀವು ಕೊಡ್ತಾ ಇದ್ರೆ ಈ ಸಮುದಾಯಕ್ಕೆ ಏನು ನ್ಯಾಯ ಕೊಟ್ಟಂಗಾಗುತ್ತದೆ? ದಯವಿಟ್ಟು ಈ ಕೂಡಲೇ ರದ್ದುಪಡಿಸಿ ಎಲ್ಲ ಒಳ ಮೀಸಲಾತಿಗೆ ಜಾರಿಯಾಗುವವರೆಗೂ. ಅಂದರೆ ಏನೀಗ ಏನು ಸರ್ವೆ ಮಾಡ್ತಾ ಇದ್ದಾರೆ, ಸರ್ವೆ ಮಾಡಿದ ನಂತರ ಜನಸಂಖ್ಯೆ ಅನುಗುಣವಾಗಿ ಯಾವ ಜನಸಂಖ್ಯೆ ಬರುತ್ತೆ ಆ ಜನಸಂಖ್ಯೆ ಅನುಗುಣವಾಗಿ ಬಡ್ತಿ ಮೀಸಲಾತಿ ಮತ್ತು ಬ್ಯಾಕ್ಲಾಗ್ ಹುದ್ದೆಗಳು ಏನೇನಿರ್ತಕ್ಕಂಥ ಈ ನಿಗಮಗಳು ಹಣ ಬಿಡುಗಡೆ ಮಾಡ್ತಕ್ಕಂಥ ಎಲ್ಲ ಹಣ ನಿಗಮಗಳಿಗೆ ಹಣ ಬಿಡುಗಡೆ ಮಾಡೋದ್ರ ಮೂಲಕ ಸರ್ಕಾರ ಮಹತ್ ಕ್ರಾಂತಿಕಾರಿ ಯೋಜನೆಯನ್ನ ಮಾಡಬೇಕು ಮತ್ತು ಹೆಜ್ಜೆ ಇಡಬೇಕಂತ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.
ಹಬ್ಬದ ವಾತಾವರಣ ಇದೆ ವಿಧಾನಸೌಧದ ಮುಂದೆ. ಮಹಾನ್ ನಾಯಕರು, ಅಭಿವೃದ್ಧಿ ಹರಿಕಾರ, ಹಸಿರು ಕ್ರಾಂತಿ ಹರಿಕಾರ ಅಂತ ಹೆಸರು ಪಡೆದಂಥ ನಮ್ಮ ದಿವ್ಯಚೇತನ ಡಾಕ್ಟರ್ ಜಗಜೀವನ್ ರಾಮ್ ಅವರ ಜಯಂತಿ ಪ್ರಯುಕ್ತ ಇವತ್ತು ಕಾರ್ಯಕ್ರಮ ಅದ್ದೂರಿ ನಡೀತಾ ಇದೆ. ಮತ್ತು ಇವರಿಗೆ ನಾವು ಹೇಳಿದಂಗೆ ಈಗಾಗಲೇ ಭಾರತ ರತ್ನ ಮರಣೋತ್ತರ ಕೊಡಬೇಕಾಗಿತ್ತು. ಇನ್ನು ಮುಂದೆ ಕೊಡಲಿ ನಾವು ಒಕ್ಕೊರ್ಲಿಂದ ಹೇಳಿ ಒಕ್ಕೊರ್ಲಿಂದ ನಾವು ಈಗಾಗಲೇ ನಾವು ಮನವಿಯನ್ನು ಸಲ್ಲಿಸೋಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಎಲ್ಲ ಒಗ್ಗಟ್ಟಾಗಿ ಮಾಡೋದಕ್ಕೆ ಮತ್ತು ಈ ಸರ್ಕಾರ ಹೆಚ್ಚು ಕಡೆಗೆ ಕಾರ್ಯಕ್ರಮ ಸರ್ಕಾರಕ್ಕೆ ನಾವು ಈ ಸಂದರ್ಭ ಅಭಿನಂದನೆ ಸಲ್ಲಿಸ್ತೀವಿ ಅಂತೇಳಿ ಮಾಡಿದೆ. ಜೈ ಅಂಬೇಡ್ಕರ್, ಜೈ ಜಗಜೀವನ್ ರಾಮ್, ಜೈ ಭೀಮ್.
ಹಸಿರು ಕ್ರಾಂತಿ ಹರಿಕಾರ ಹಾಗೂ ನಮ್ಮ ಉಪ ಪ್ರಧಾನಿಗಳಾದಂಥ ಬಾಬು ಜಗಜೀವನ್ ರಾಮ್ ರವರ ನೂರ ಹದಿನೆಂಟನೇ ಜಯಂತಿ ಅಂಗವಾಗಿ ಅವರ ಹುಟ್ಟುಹಬ್ಬದ ಶುಭ ಶುಭಾಶಯಗಳು ಕೋರ್ತಾ ಇಲ್ಲಿ ನಮ್ಮ ಸ ನಮ್ಮ ಗಣ್ಯರಾದಂಥ ನಮ್ಮ ಮಾರುತಣ್ಣವ್ರು ಬಂದಿದ್ದಾರೆ ಮತ್ತು ನಮ್ಮ ಸೋಮೇಶ್ ಅಣ್ಣವರು. ಇವರ ಜೊತೆ ಬಂದು ಇವತ್ತು ನಾವು ಬಾಬು ಜಗಜೀವನ್ ರಾಮ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ ಮಾಡಿರೋದು ನಮ್ಗೆ ತುಂಬ ಸಂತೋಷವಾಗಿದೆ. ಯಾಕಂದರೆ ಎಲ್ಲರೂ ಎಡಗೈ ಬಲಗೈ ಅಂತ ಗಲಾಟೆ ಮಾಡ್ಕೊತಾ ಇದ್ದರೆ ನಮ್ಮ ಸಹೋದರರು ನಾವು ಯಾವುದೂ ಇಲ್ಲ, ನಾವು ಎರಡಕ್ಕೂ ಸಂಬಂಧಪಟ್ಟಿದ್ದು, ನಾವು ಬಾಬಾ ಸಾಹೇಬ್ರ ಅನುಯಾಯಿಗಳು, ಅದಕ್ಕೋಸ್ಕರ ಅಂತೇಳಿ ನಮ್ಮ ಜೊತೇಲಿ ಬಂದು ಇವತ್ತು ಪುಷ್ಪಾರ್ಚನೆ ಮಾಡಿದ್ದೀವಿ. ಇದು ಒಂದು ಸೋದರತ್ವ ಭಾವನೆಯನ್ನು ತೋರಿಸ್ತೈತೆ. ದಯವಿಟ್ಟು ಎಲ್ಲರೂ ನಮ್ಮ ಎಡಗೈ ಬಲಗೈ ಅಂದಿರ ನಾವೆಲ್ಲರೂ ಸಹೋದರಾಗಿ ಬಾಳ್ಬೇಕಂತ ಈ ಮೂಲಕ ತಮ್ಮಲ್ಲಿ ಮನವಿ. ಬಾಬು ಜಗಜೀವನ್ ರಾಮ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಅವ್ರಿಗೆ ಅವ್ರ ಪ ಪರವಾಗಿ ಎಲ್ಲರಲ್ಲೂ ಮನವಿ ಮಾಡ್ತಾ ಇದ್ವಿ. ಧನ್ಯವಾದಗಳು.
ಬಾಬು ಜಗಜೀವನರಾಮರವರ ನೂರ ಹದಿನೆಂಟು ಜಯಂತ್ಯೋತ್ಸವವನ್ನು ಎಲ್ಲ ಸಂಘಟನೆ ದಲಿತ ಸಂಘರ್ಷ ಸಮಿತಿಗಳು ಒಗ್ಗೂಡಿಸಿ ಇವತ್ತು ಅವರ ಜಯಂತಿಯನ್ನು ಬಹಳ ಅದ್ಧೂರಿಂದ ನಾವು ಆಚರಿಸ್ತಾ ಇದ್ದೀವಿ. ಎಲ್ಲ ಸಂಘಟನೆಗಳು ಯಾವ ಭೇದ ಭೇದ ಭಾವ ಇಲ್ಲದೆ ಅವರು ಜಯಂತಿಯನ್ನು ಎಲ್ಲ ಸಮುದಾಯಗಳು ಸೇರಿ ಇವತ್ತು ಜಯಂತ್ಯೋತ್ಸವವನ್ನು ಆಚರಿಸ್ತಾ ಇದ್ದೀವಿ. ಭಾಳ ಸಂತೋಷವಾಗಿದೆ ನಮಗೆ. ಯಲಹಂಕ ಎಲ್ಲ ಇಡೀ ಕರ್ನಾಟಕ ಸ್ಟೇಟಲ್ಲಿ ನಮಗೆ ಭಾಳ ಸಂತೋಷವಾಗಿದೆ. ಅದರಿಂದ ಎಲ್ಲರಿಗೂ ನಾನು ಜೈ ಭೀಮ್ ಹೇಳುತ್ತಾ ಸಹಿತ ಸ್ವಾಗತಿಸ್ತೇನೆ.
ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು ಬಾಬು ಜಗಜೀವನ್ ರಾಮ್ ಅವರನ್ನ ಸ್ಮರಿಸ್ಕೊಳ್ಳಿಕ್ಕೆ, ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ಲಿಕ್ಕೋಸ್ಕರ ನಾವಿಲ್ಲಿ ಸೇರಿದ್ದೇವೆ.
ಇವತ್ತು ವಿಧಾನಸೌಧದ ಮುಂಭಾಗದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಜನ್ಮ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇದನ್ನ ಏರ್ಪಾಡು ಮಾಡಿದಂಥ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಮತ್ತು ಎಲ್ಲ ಸಿಬ್ಬಂದಿಯವರಿಗೆ, ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಬಾಬು ಜಗಜೀವನ್ ರಾಮ್ ಅವರು ಈ ದೇಶ ಕಂಡಂಥ ದೇಶ ಪ್ರೇಮಿ, ಸ್ವಾತಂತ್ರ್ಯ ಪ್ರೇಮಿ, ಸಾಮಾಜಿಕ ನ್ಯಾಯ ಎಲ್ಲರಿಗೂ ಸಿಗಬೇಕು ಅಂತೇಳಿ ಬಯಸಿದಂಥವ್ರು. ನಮ್ಮ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗ್ಬಿಟ್ಟದೆ. ಅದಕ್ಕೆ ಅವರು ಹೇಳಿದ್ರು, ಎಲ್ಲಿವರೆಗೆ ಈ ಅಸಮಾನತೆ ಇರ್ತದೆ ಅಲ್ಲಿವರೆಗೂ ಕೂಡ, ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಬೇಕು ಅಂತಕ್ಕಂಥದ್ದನ್ನು ಪ್ರತಿಪಾದನೆಯನ್ನು ಮಾಡಿದ್ರು. ಎಲ್ರಿಗೂ ಸಮಾನತೆ ಸಿಕ್ಕಿದಾಗ ಮಾತ್ರ ಮೀಸಲಾತಿ ಬೇಕಾಗಲ್ಲ. ಸಮಾನತೆ ಸಿಕ್ಕದೇನೆ ಮೀಸಲಾತಿ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿದ್ರೆ ಈಗ ಯಾರು ಹೋಗ್ ಹೋಗ್ಬೇಕು ಅಂತ ಹೇಳಲ್ಲ, ಮೀಸಲಾತಿ ಹೋಗ್ಬೇಕು ಅಂತ ಯಾರು ಹೇಳಲ್ಲ. ಎಲೆಕ್ಷನ್ಸ್ಗೆ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಹತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಬಿಟ್ಮೇಲೆ ಎಲ್ರಿಗೂ ಸಿಕ್ಕೋಯ್ತು. ಚಪ್ಪಾಳೆ ತಟ್ಟಬೇಕು ಹೋಗ್ಬಿಡಿ, ಯಾಕಂದ್ರೆ ಇದೊಂದು ಅಲಿಗೇಷನ್ ಅಂತ ತಿಳ್ಕೊಬಿಡ್ತಾರೆ. ನೀವು ಮಾಡಿದ್ರೆ ತಪ್ಪು ತಪ್ಪು ತಿಳ್ಕೊಳ್ಳಲ್ಲ, ನಾನು ಮಾಡಿದ್ರೆ ತಪ್ಪು ತಿಳ್ಕೊತಾರೆ. ಅದಕ್ಕೋಸ್ಕರ ಈ ಈಗ ಮೀಸಲಾತಿ ವಿರೋಧ ಮಾಡೋರು ಯಾರೂ ಇಲ್ಲ. ಯಾಕಂದ್ರೆ ಎಲ್ರಿಗೂ ಮೀಸಲಾತಿ ವಿರೋಧ ಮಾಡೋರ್ಗೂ ಸಿಕ್ಬಿಟ್ಟದೆ ಮೀಸಲಾತಿ. ಸುಪ್ರೀಂ ಕೋರ್ಟ್ನವರು ಕೂಡ ಅದನ್ನು ಒಪ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಮೀಸಲಾತಿ ಬಗ್ಗೆ ವಿರೋಧ ಮಾಡೋರು ಯಾರು ಇರ ಇರಲಿಕ್ಕೆ ಸಾಧ್ಯ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನ ಕೊಟ್ಟರು. ಸಂವಿಧಾನದಲ್ಲಿ ಅಸಮಾನತೆ ಹೋಗ್ಬೇಕು, ಸಮಾನತೆ ಬರಬೇಕು, ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು, ಈ ದೇಶದ ಸಂಪತ್ತು ಅಧಿಕಾರ ಎಲ್ಲವೂ ಕೂಡ ಹಂಚಿಕೆ ಆಗಬೇಕು ಅಂತಕ್ಕಂಥದ್ದನ್ನ ಬಯಸಿದ್ವಿ. ಯಾಕಂತಂದ್ರೆ ನಿಮ್ಮ ತಪ್ಪಿನಿಂದಾಗ್ಲಿ ಅಥವಾ ನಮ್ಮ ತಪ್ಪಿನಿಂದಾಗ್ಲಿ ಅಸಮಾನತೆ ನಿರ್ಮಾಣ ಆಗಿಲ್ಲ, ವ್ಯವಸ್ಥೆಯ ತಪ್ಪಿನಿಂದಾಗಿ ಅಸಮಾನತೆ ನಿರ್ಮಾಣ ಆಗಿದೆ. ಎಲ್ಲಿವರೆಗೆ ಅಸಮಾನತೆ ಇರ್ತದೆ, ಎಲ್ಲಿವರೆಗೆ ಸಮಾನತೆ ಬರಲ್ಲ, ಅಲ್ಲಿವರೆಗೂ ಕೂಡ ಜಾತಿ ವ್ಯವಸ್ಥೆ ಹೋಗಲ್ಲ.